ಈ ಸೇತುವೆ ಸದ್ಯದಲ್ಲೇ ಬಿದ್ದು ಹೋಗುತ್ತೆ. ಇಲ್ಲಿ ದೊಡ್ಡ ಅನಾಹುತ ಸಂಭವಿಸುತ್ತೆ, ಸಾವು ಕೂಡ ಆಗಬಹುದು. ಇದು Namma Hassan TV news. ನಾನು ಮಲ್ನಾಡ್ ಮೆಹಬೂಬ್. ಈ ದಿನದ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ಸೇತುವೆ ಬಿದ್ದು ಹೋಗುತ್ತೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಯಾವ ಸೇತುವೆ ಅಪ್ಪ ಅದು, ಅದು ಹೆಂಗಪ್ಪ ಬಿದ್ದು ಹೋಗುತ್ತೆ ಅಂತ ಹೇಳಿ. ಈ ಸೇತುವೆಗೆ ನೂರಾರು ವರ್ಷಗಳು ಕೂಡ ಆಗಿಲ್ಲ, ಹತ್ತು ವರ್ಷ ಆಗಿಲ್ಲ, ಐದು ವರ್ಷ ಆಗಿಲ್ಲ, ಕನಿಷ್ಠ ಒಂದು ವರ್ಷವೂ ಕೂಡ ಆಗಿಲ್ಲ. ಕೇವಲ ಹತ್ತು ತಿಂಗಳು ಆಗಿದೆ ಮಾತ್ರ. ಈ ಹತ್ತು ತಿಂಗಳಲ್ಲಿ ಈ ಸೇತುವೆಯ ಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ನೀವು ಸ್ಕ್ರೀನ್ ಮೇಲೆ ಇದನ್ನು ತೋರಿಸ್ತಾ ಇದ್ದೀವಿ, ಅದನ್ನು ನೋಡ್ಬೋದು. ಈ ಸೇತುವೆ ಎಲ್ಲಿದೆ ಅಂತ ಹೇಳಿದ್ರೆ, ಸಕಲೇಶಪುರದಿಂದ ಬೈಪಾಸ್ನಲ್ಲಿ ಹೊಸದಾಗಿ ಮಾಡಲಾಗಿದೆ. ಈ ಸೇತುವೆಯನ್ನ ನಿರ್ಮಾಣ ಮಾಡಿ ಹತ್ತು ತಿಂಗಳು ಮಾತ್ರ ಆಗಿದೆ. ಕಳೆದ ವರ್ಷ ಸಕಲೇಶಪುರ ಸ್ವಾಮಿಯ ಜಾತ್ರೆ ಮಹೋತ್ಸವ ಸಂದರ್ಭದಲ್ಲಿ ವಾಹನ ಸಂಚಾರದ ಅಧಿಕ ಒತ್ತಡ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಸೇತುವೆಯನ್ನ ಬಿಚ್ಚಲಾಯಿತು. ಸಕಲೇಶಪುರದ ಒಳಗೆ ಬರ್ತಿದ್ದಂತಹ ಅನೇಕ ವಾಹನಗಳು ಈ ರಸ್ತೆಯ ಮೇಲೆ ಸಂಚಾರ ಮಾಡೋದಕ್ಕೆ ಇನ್ನೂ ಫೆಬ್ರವರಿ ತಿಂಗಳು ಮುಗಿದಿಲ್ಲ. ಈಗ ಫೆಬ್ರವರಿ ತಿಂಗಳು ನಡೀತಾ ಇದೆ. ಜಾತ್ರೆ ಮುಂದಿನ ತಿಂಗಳು ನಡೆಯುತ್ತೆ. ಅದಾದ ನಂತರ ಎರಡು ತಿಂಗಳ ನಂತರ ಈ ರಸ್ತೆಯ ಮೇಲೆ ವಾಹನ ಸಂಚಾರ ಪ್ರಾರಂಭ ಆಯಿತು. ಈ ಒಂದು ಸೇತುವೆ ಮೇಲೆ ಸುಮಾರು ಮೂವತ್ತ ಐದರಿಂದ ನಲವತ್ತು ಟನ್ನಷ್ಟು ಭಾರವನ್ನು ಹೊತ್ತಂತ ವಾಹನಗಳು ಸಂಚಾರ ಮಾಡ್ತವೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಇತ್ತೀಚೆಗೆ ಮೂರು ಸ್ಟೋರಿಗಳನ್ನು Namma Hassan T ವಿಯಲ್ಲಿ ಮಾಡಿದ್ದು. ಆ ಮೂರು ಸ್ಟೋರಿಗಳು ಕೂಡ ಈ ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಸೆವೆಂಟಿ ಫೈವ್ ಏನಿದೆ, ಇದು ಸಂಚಾರಕ್ಕೆ ಯೋಗ್ಯವಲ್ಲದ ರಸ್ತೆ ಅನ್ನೋದನ್ನ ನಾವು Namma Hassan T ವಿಯ ಮುಖಾಂತರ ಪ್ರತಿ ಬಾರಿನೂ ಕೂಡ ಹೇಳ್ತಾ ಇದ್ದೀವಿ. ಎಲ್ಲಿ ಸಾವು ಸಂಭವಿಸುತ್ತೋ ಅಲ್ಲಿ Namma Hassan T ವಿಯಲ್ಲಿ ಹೋಗಿ ಆ ಸ್ಥಳದಲ್ಲೇ ಒಂದು ವಿಶೇಷ ಕಾರ್ಯಕ್ರಮನ ಮಾಡಿ ಹೇಳುವಂಥ ಪ್ರಯತ್ನವನ್ನು ಕೂಡ ಮಾಡಿದೆ. ಭಾಗ್ಯ ಗ್ರಾಮದ ಸಮೀಪ ಗುಳಗಳಲೆ ಗ್ರಾಮದಲ್ಲಿ ಒಂದು ವಾಹನ ಮಗುಚಿ ಬಿದ್ದು ಎರಡು ಜನ ಸತ್ತಾಗಲೂ ಕೂಡ ನಾವು ವಿಶೇಷ ಕಾರ್ಯಕ್ರಮನ ಮಾಡಿ ಹೇಳಿದ್ವು. ಇದು ಕೂಡ ವೈಜ್ಞಾನಿಕವಲ್ಲದ ರಸ್ತೆ. ಈ ಸಾವಿಗೆ ರಾಷ್ಟ್ರೀಯ ಹೆದ್ದಾರಿ ಗುತ್ತಿಗೆದಾರನೇ ಕಾರಣ, ಈ ಸಾವಿಗೆ ಇಲ್ಲಿಯ ಇಂಜಿನಿಯರ್ಗಳೇ ಕಾರಣ ಅಂತ ಹೇಳಿ ನಾವು ಬಿತ್ತರ ಮಾಡಿದ್ವು. ಅದಾದ ನಂತರ ಸಕಲೇಶ್ಪುರದ ಏನೀಗ ನಾವು ಸೇತುವೆ ತೋರಿಸ್ತಾ ಇದ್ದೀವಿ, ಸ್ವಲ್ಪ ದೂರದಲ್ಲೇ ಒಬ್ಬ ಹಿಟ್ ಅಂಡ್ ರನ್ನಿಗೆ ಒಬ್ಬ ಮಂಜುನಾಥ್ ಅನ್ನೋ ಒಬ್ಬ ವ್ಯಕ್ತಿ ತೀರೋಗಿದ್ದ. ಈ ಸಂದರ್ಭದಲ್ಲಿ ನಾವೊಂದು ಕಾರ್ಯಕ್ರಮನ ಮಾಡಿ ಕೆಲವೇ ದಿನಗಳ ಹಿಂದೆ ಲೋಕೇಶ್ ಅನ್ನುವಂತಹ ಒಬ್ಬ ವ್ಯಕ್ತಿನೂ ಕೂಡ ಹಿಟ್ ಅಂಡ್ ರನ್ನಿಗೆ ಸಿಕ್ಕಿ ಇಲ್ಲಿ ಮೃತಪಟ್ಟಿದ್ರು. ಇದು ಕೂಡ ಒಂದು ಸಾವಿನ ಝೋನ್ ಅಂತ ಹೇಳಿ ನಾವು ಒಂದು ಕಾರ್ಯಕ್ರಮನ ಮಾಡಿದ್ವು. ಮೊನ್ನೆ ಒಂದು ಕೊನೆ ಕಾರ್ಯಕ್ರಮನ ನಾವು ಮಾಡಿದ್ವು. ಸಕಲೇಶ್ಪುರ ತಾಲೂಕಿನಿಂದ ಸ್ವಲ್ಪ ದೂರದಲ್ಲಿರುವಂತಹ ಮಾರನಹಳ್ಳಿ ಬಳಿ ಒಂದು ಡೇಂಜರಸ್ ಅತ್ತೆ ಅಪಾಯಕಾರಿಯಾದಂಥ ಒಂದು ತಿರುವಿನಲ್ಲಿ ಯಾವುದೇ ರೀತಿಯ ತಡೆಗೋಡೆ ಆಗಲಿ ನಾಮಫಲಕವಾಗಲಿ ಇಲ್ಲ. ಇದರಿಂದಲೂ ಕೂಡ ಒಂದು ವಾಹನ ಬಿದ್ದಿದೆ, ಅಲ್ಲಿ ಸಾವು ನೋವು ಸಂಭವಿಸಿಲ್ಲ. ಆದರೆ ಮುಂದೆ ಸಾವು ನೋವುಗಳು ಸಂಭವಿಸುವ ಸಾಧ್ಯತೆ ಇದೆ ಅಂತ ನಾವೊಂದು ಕಾರ್ಯಕ್ರಮನ ಮಾಡಿದ್ದು, ನಾವು ವರದಿಯನ್ನು ಬಿತ್ತರಿಸಿದ್ದು. ಅದಾದ ನಂತರ ಇದನ್ನು ಎಚ್ಚೆತ್ತುಕೊಂಡ ರಾಷ್ಟ್ರೀಯ ಹೆದ್ದಾರಿಯವರು ಅಲ್ಲೊಂದು ತಡೆಗೋಡನ್ನು ನಿರ್ಮಾಣ ಮಾಡಿ ಒಂದು ನಾಮಫಲಕ ಹಾಕುವಂಥ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ Namma Hassan TV ರಾಷ್ಟ್ರೀಯ ಹೆದ್ದಾರಿಯವರಿಗೆ ಧನ್ಯವಾದವನ್ನು ತಿಳಿಸುತ್ತೆ. ಆದರೆ ಇಂತಹ ಸೇತುವೆ ಸಕಲೇಶಪುರದ ಹೊರವಲಯದಲ್ಲಿ ಬೈಪಾಸಿನಲ್ಲಿ ಕಳಪೆ ಕಳಪೆ ಗುಣಮಟ್ಟದ ರಸ್ತೆಯನ್ನು ನಿರ್ಮಾಣ ಮಾಡಿರುವಂತಹ ಗುತ್ತಿಗೆದಾರರಿಗೆ ಮತ್ತು ಇಂಜಿನಿಯರ್ಗಳ ಮೇಲೆ ಉಗ್ರ ಕ್ರಮವನ್ನು ತಗೋಬೇಕು ಅಂತ ಇವತ್ತು Namma Hassan TV ಒತ್ತಾಯ ಮಾಡಿ ಇವತ್ತು ಹೇಳುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾವು ಸ್ಥಳಕ್ಕೆ ಹೋಗಿ ವರದಿ ಮಾಡಿದ ಸಂದರ್ಭದಲ್ಲಿ ನೀವು ನೋಡ್ಬೋದು, ಇಲ್ಲಿ ಫೋಟೇಜ್ಗಳನ್ನು ನೀವು ನೋಡ್ಬೋದು, ನಾವು ತೋರಿಸ್ತಾ ಇದ್ದೀವಿ. ಇಂತಹ ಒಂದು ಕೆಟ್ಟ, ಇಂಥ ಒಂದು ಕಳಪೆ, ಇಂತಹ ಗುಣಮಟ್ಟವಿಲ್ಲದ, ಇಂಥ ಒಂದು ಅವೈಜ್ಞಾನಿಕವಾದಂಥ ರಸ್ತೆನ ಯಾರಾದರೂ ಮಾಡೋದಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿದ್ರೆ ನಿಜಕ್ಕೂ ನಮಗೆ ದಿಗ್ಭ್ರಮೆ ಆಗುತ್ತೆ. ಇದು ನಂಬೋದಕ್ಕೆ ಸಾಧ್ಯ ಸಾಧ್ಯತೆಯೇ ಆಗೋದಿಲ್ಲ. ನಾನು ಕಳೆದ ಸಾರಿ ಹೋದಾಗ ರಸ್ತೆಯ ಮೇಲೆ ಟಾರು ಚೆಲ್ಲಿದ್ದನ್ನು ನೋಡಿದ್ದೆ. ಅದಾದ ನಂತರ ಯಾಕೋ ಅನುಮಾನ ಆಯಿತು. ಹೊಸ ರಸ್ತೆ ಹೊಸ ರಸ್ತೆ ಒಳಗಡೆ, ಕ್ಷಮಿಸಿ, ಹೊಸ ರಸ್ತೆ ಅಲ್ಲ, ಹೊಸ ಸೇತುವೆ, ಒಂದು ಹೊಸ ಸೇತುವೆ ಮೇಲೆ ಟಾರು ಯಾಕೆ ಚೆಲ್ತಾರೆ ಅಂತ ಇವತ್ತು ನನ್ನ ಆತ್ಮೀಯ ಸ್ನೇಹಿತ ಅಕ್ಬರನ್ನ ಕರ್ಕೊಂಡು ಈ ನಡಿಯಲ್ಲಿ ಹೋಗೋಣ, ನೋಡೋಣ, ಅಲ್ಲಿ ಏನೋ ಎಡವಟ್ಟಾಗಿದೆ ಅಂತ ನಾನು ಹೋದಂಥ ಸಂದರ್ಭದಲ್ಲಿ ನೋಡಿದ್ರೆ ಅಲ್ಲಿ ನೋಡ್ತಿ ಎರಡು ಮೂರು ಅಡಿಯಷ್ಟು ಸೇತುವೆ ಗುಂಡಿ ಬಿದ್ದಿದೆ. ಇದನ್ನು ಮುಚ್ಚಾಕೋದಕ್ಕೆ ಅದ್ರ ಮೇಲೆ ಟಾರನ್ನು ಸುರಿದಿದ್ದಾರೆ. ಈ ಹೆದ್ದಾರಿಯ ಗುತ್ತಿಗೆದಾರರು ಎಂಥ ಕ್ರಿಮಿನಲ್ಗಳಿದ್ದಾರೆ ಅಂತ ಹೇಳಿದ್ರೆ, ಎಂಥ ಸಮಾಜ ಘಾತಕರಾಗಿದ್ದಾರೆ ಅಂತ ಹೇಳಿದ್ರೆ, ಅದನ್ನು ಮುಚ್ಚೋದಕ್ಕೆ ಅದರ ಮೇಲೆ ಟಾರ್ ಹಾಕಿದ್ದಾರೆ. ನಾನು ಅದರ ಮೇಲೆ ಕಾಲಿಟ್ಟು ನೋಡಿದೆ. ನೋಡಿ, ಈಗ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರ್ಬೋದು, ಆ ಟಾರಿನ ಮೇಲೆ ಕಾಲಿಟ್ಟರೆ ಕಾಲು ಒಳಗಡೆ ಹೋಗ್ತಾ ಇದೆ. ನಾನು ಒಂದು ಕೋಲನ್ನು ಹಾಕಿ ನೋಡಿದೆ, ಎಷ್ಟು ಆಳ ಹೋಗಿದೆ ಅಂತ ಹೇಳಿದ್ರೆ ಆ ಕೋಲು ಕೂಡ ಒಳಗಡೆ ಹೋಗ್ತಾ ಇದೆ. ಅಷ್ಟು ದೊಡ್ಡ ದೊಡ್ಡ ಗುಂಡಿಗಳು ಆ ಒಂದು ಸೇತುವೆ ಮೇಲೆ ಬಿದ್ದಿದೆ. ನನಗನ್ಸುತ್ತೆ ಈ ಸೇತುವೆಯ ನಿರ್ಮಾಣಕ್ಕೆ ಅವರು ಸಿಮೆಂಟ್ನ ಬಳಸೇ ಇಲ್ಲ. ಸಿಮೆಂಟಿನ ಜೊತೆ ಮಿಶ್ರಣ ಮಾಡೋದಕ್ಕೆ ಮರಳನ್ನ ಅವರು ಬಳಸಲೇ ಇಲ್ಲ. ಮರಳು ಹೋಗ್ಲಿ, ಎಂ ಸ್ಯಾಂಡ್ ಬಳಸಿದಾರ? ಅವರು ಎಂ ಸ್ಯಾಂಡು ಕೂಡ ಬಳಸಿಲ್ಲ. ಅವರು ಬಳಸಿರೋದು ಬರೀ ಬೂದಿ. ಏನು ಡೆಸ್ಟ್ ಅಂತ ಬರುತ್ತೆ, ಆ ಡೆಸ್ಟನ್ನು ಬಳಸಿ ಈ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಈ ಸೇತುವೆ ಅತ್ಯಂತ ಕಳಪೆ ಆಗಿದೆ. ಮತ್ತೆ ಇದರ ಗುತ್ತಿಗೆದಾರ ಯಾರು ಅಂತ ಹೇಳೋದಾದ್ರೆ ರಾಜ್ ಕಮಲ್ ಅಂತ ಹೇಳಿ, ಹೆಸರು ತುಂಬಾ ಸೂಪರ್ ಆಗಿತ್ತು, ರಾಜ್ ಕಮಲ್ ಅಂತ. ಈ ರಾಜ್ ಕಮಲ್ ಕಂಪನಿ ಇದೆಯಲ್ಲ, ನಾನು ಕಂಡಂತೆ ಅಥವಾ ಈ ದೇಶ ಕಂಡಂತೆ ಅತ್ಯಂತ ದೊಡ್ಡ ಭ್ರಷ್ಟಾಚಾರದ ಯಾವ್ದಾರ ಕಂಪನಿ ಇದೆ, ಮತ್ತೆ ಕಳಪೆ ಕಾಮಗಾರಿ ಮಾಡುವಂತ ಯಾವ್ದಾರು ಒಂದು ಕಂಪನಿ ಇದ್ರೆ ಅದು ರಾಜ್ ಕಮಲ್ ಕಂಪನಿ ಅಂತ ನಾವು ಹೇಳ್ಬೋದು. ಅವರಿಗೆ ಬಿರುದು ಕೂಡ ಕೊಡ್ಬೋದು.
ಅಷ್ಟೊಂದು ಗುಣಮಟ್ಟವಿಲ್ಲದ ಕಳಪೆ ಕಾಮಗಾರಿನ ಹಾಸನದಿಂದ ಮಾರನಹಳ್ಳಿವರೆಗೆ, ಅಂದರೆ ಇದು ಮೂವತ್ತೆಂಟು ಕಿಲೋಮೀಟರ್ ರಸ್ತೆ ಕಾಮಗಾರಿ. ಇದು ರಾಷ್ಟ್ರೀಯ ಹೆದ್ದಾರಿ, ಇದು ಇದು ಲೋಕಲ್ ಹೆದ್ದಾರಿ ಅಲ್ಲ, ರಾಷ್ಟ್ರೀಯ ಹೆದ್ದಾರಿ. ಪ್ರತಿದಿನ ಸಾವಿರಾರು ವಾಹನಗಳು ಇಲ್ಲಿ ಸಂಚಾರ ಮಾಡ್ತಾರೆ. ವೇಗಕ್ಕೆ ಮಿತಿನೇ ಇರೋದಿಲ್ಲ. ನೂರು ಕಿಲೋಮೀಟ್ರು, ನೂರೈವತ್ತು ಕಿಲೋಮೀಟರ್, ಅವರ ವಾಹನದಲ್ಲಿ ಎಷ್ಟು ಕಿಲೋಮೀಟರ್ ಓಡಿಸೋದಕ್ಕೆ ಸಾಧ್ಯತೆ ಇರುತ್ತೋ ಅಷ್ಟು ವೇಗವಾಗಿ ವಾಹನಗಳು ಹೋಗ್ತವೆ. ಮತ್ತು ಟನ್ಗಳು ಅಷ್ಟೇ, ಅಲ್ಲಿ ಐದು ಟನ್ನು, ಹತ್ತು ಟನ್, ಇಪ್ಪತ್ತು ಟನ್, ಇಪ್ಪತ್ತೈದು ಟನ್ನು ಅಂತ ಏನೂ ಇಲ್ಲ. ನಾನು ಕಂಡಂತೆ ಮೂವತ್ತೈದು ಟನ್ನಿಗೂ ಹೆಚ್ಚು ಅಧಿಕ ಭಾರವನ್ನು ಹೊತ್ತು ಇಲ್ಲೇ ಸಂಚಾರ ಮಾಡ್ತವೆ. ಈ ಸೇತುವೆ ಮೇಲೆ ಏನಾದ್ರು ಇಂಥ ವಾಹನಗಳು ಹೋದರೆ ಏನಾಗಬಹುದು? ರಾತ್ರಿಯ ವೇಳೆ ಇಲ್ಲಿ ವಾಹನ ಸಂಚಾರ ಇನ್ನೂ ಹೆಚ್ಚಾಗಿರುತ್ತೆ. ಬಸ್ಗಳಲ್ಲಿ ಜನ ಸಂಚಾರ ಮಾಡ್ತಾರೆ, ಕಾರುಗಳಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಮಳೆಗಾಲದಲ್ಲಿ ಹೊಳೆ ಹರಿತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಪ್ರಯಾಣ ಮಾಡುತ್ತಿರುವ ಸಂದರ್ಭದಲ್ಲಿ ವಾಹನಗಳೇನಾರು ಬಿದ್ದು ಹೋದರೆ ಈ ಸಾವುಗಳಿಗೆ ಹೊಣೆಗಾರರು ಯಾರು? ಮುಖ್ಯವಾಗಿ ಈ ಸಾವಿಗೆ, ಇಂತಹ ಸಾವುಗಳು ಸಂಭವಿಸಿದರೆ ಮತ್ತೆ ಈ ಕಳಪೆ ಕಾಮಗಾರಿಯ ರಸ್ತೆಗೆ ಯಾರು ಕಾರಣ ಅಂತ ಹೇಳಿದ್ರೆ ಕೇಂದ್ರ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರು. ನಿತಿನ್ ಗಡ್ಕರಿ ಅವರೇ ಇಂತಹ ಒಂದು ಕಳಪೆ ಕಾಮಗಾರಿಗೆ ಕಾರಣ. ಯಾಕೆ ಅಂತ ಹೇಳಿದ್ರೆ ಈ ರಾಜ್ ಕಮಲ್ ಅನ್ನುವಂತಹ ಗುತ್ತಿಗೆದಾರನಿಗೆ ಯಾರು ಮಾತಾಡ್ಸಂಗಿಲ್ಲ, ಯಾರು ಮಾತಾಡ್ಸಂಗಿಲ್ಲ. ಇವನು ಪ್ರಶ್ನಾತೀತ. ಇವನಿಗೆ ಡಿ ಸಿ ಸಲಾಂ ಹೊಡಿಬೇಕು. ಡಿ ಸಿಯ ಮುಂದೆ ಹೋದರೆ ನಾನು ನೋಡಿದ್ದೀನಿ ಅನೇಕ ಡಿ ಸಿಗಳು, ಈಗಿರೋ ಡಿ ಸಿಗಳು ಹೇಗಿದ್ದಾರೋ ನನಗೆ ಗೊತ್ತಿಲ್ಲ, ಈ ಹಿಂದಿನ ಡಿ ಸಿಗಳು ಇವನು ಹೋದರೆ ಅವರೇ ಹೆದರೋರು, ಇವನು ಹೇಳಿದ್ದನ್ನ ಮಾಡೋರು. ಇವನು ಎಷ್ಟು ಭ್ರಷ್ಟ ಅಂತ ಹೇಳಿದ್ರೆ ಈ ಒಂದು ಕಾಮಗಾರಿಗೆ ಇವನು ಮರಳನ್ನ ಯೂಸೇ ಮಾಡಿಲ್ಲ. ಇವನು ಯೂಸ್ ಮಾಡಿರೋದು ಪೂರ್ತಿ ಡೆಸ್ಟು. ಇವನಿಗೆ ಮೂರು ಮರಳಿನ ರ್ಯಾಂಪ್ ಕೊಡಲಾಗಿತ್ತು. ಸಕಲೇಶಪುರದ ಹೇಮಾವತಿ ಹೊಳೆಗೆ ಸಂಬಂಧಪಟ್ಟಂತೆ ಮೂರು ರ್ಯಾಂಪ್ಗಳನ್ನು ಇವನಿಗೆ ನೀಡಲಾಗಿತ್ತು. ಆ ಮೂರು ರ್ಯಾಂಪಿಗೆ ಸಂಬಂಧಪಟ್ಟಂಥ ಎಲ್ಲ ಮರಳುಗಳನ್ನು ಇವನು ಎಲ್ಲೆಲ್ಲಿ ಬೇಕು ಅಲ್ಲಿಗೆ ಸಪ್ಲೈ ಮಾಡಿಕೊಂಡ. ಆದರೆ ರಸ್ತೆಗೆ ಇವನು ಮರಳನ್ನು ಬಳಸಲೇ ಇಲ್ಲ. ಬಳಸಿದ್ದು ಎಂ ಸ್ಯಾಂಡ್ ಮತ್ತು ಡೆಸ್ಟನ್ನು. ಈ ಗುತ್ತಿಗೆದಾರ ಕೇಂದ್ರ ಮಂತ್ರಿ ನಿತಿನ್ ಗಡ್ಕರಿ ಅವರ ಆಪ್ತನಾಗಿದ್ದಾನೆ ಅಂತ ನಮಗೆ ಹೇಳಲಾಗುತ್ತೆ. ಹಾಗಾಗಿ ಇವನು ಏನು ಮಾಡ್ತಾನೆ ಅದನ್ನು ಎಲ್ಲರೂ ಕೂಡ ಒಪ್ಕೋಬೇಕು. ಯಾವುದೇ ಇಂಜಿನಿಯರ್ ಇವನ್ನ ಪ್ರಶ್ನೆ ಮಾಡೋಂಗಿಲ್ಲ, ಯಾವುದೇ ಅಧಿಕಾರಿ ಇವನ್ನ ಪ್ರಶ್ನೆ ಮಾಡೋಂಗಿಲ್ಲ. ಆದರೆ ನಾಳೆ ಸಂಭವಿಸುವಂತಹ ಸಾವುಗಳಿಗೆ ನಿತಿನ್ ಗಡ್ಕರಿನ ಕಾರಣ ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇಂತಹ ಭ್ರಷ್ಟ ಕಾರ್ಯ ಕಾಮಗಾರಿ, ಇಂತಹ ಕಳಪೆ ಕಾಮಗಾರಿ ನಡೀತಾ ಇದ್ರು ಕೂಡ ಇಲ್ಲಿಯವರೆಗೆ ಕೇಂದ್ರದ ಸಚಿವರು ಯಾರು ಕೂಡ ಮಾತನಾಡಿಲ್ಲ.
ಮತ್ತೆ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಇಲ್ಲಿ ಕೇಂದ್ರಕ್ಕೂ ಮತ್ತು ಈ ರಸ್ತೆಗೂ ಸಂಪರ್ಕ ಇರೋರು ನಮ್ಮ ಎಂ ಪಿ ಆದಂಥ ಶ್ರೇಯಸ್ ಪಟೇಲ್ ಅವರು. ದಯಮಾಡಿ ಶ್ರೇಯಸ್ ಪಟೇಲ್ ಅವರೇ, ನೀವು ಈ ರಸ್ತೆ ಮೇಲೆ ಓಡಾಡಿದಿರಿ, ಈ ಸೇತುವೆಯನ್ನು ಒಮ್ಮೆ ವೀಕ್ಷಿಸಿ. ದಯವಿಟ್ಟು ನೀವು ಶ್ರೇಯಸ್ ಪಟೇಲ್ ಎಂ ಪಿ ಅವರೇ ಈ ಸೇತುವೆಯನ್ನು ವೀಕ್ಷಿಸಿ ನಾಳೆ. ಯಾಕೆಂದರೆ Namma Hassan TV ಇವತ್ತು ನಿಮ್ಮ ಕಣ್ಣು ತೆರೆಸೋದಕ್ಕೆ ಒಂದು ಕಾರ್ಯಕ್ರಮ ಮಾಡಿ ನಿಮ್ಗೆ ಹೇಳ್ತಾ ಇದೆ. ಇಲ್ಲಿ ದೊಡ್ಡ ಅನಾಹುತವಾಗುತ್ತೆ, ಇಲ್ಲಿ ಸಾವು ಸಂಭವಿಸುತ್ತೆ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ, ಗುಂಡೆಗಳನ್ನು ತೋರಿಸ್ತಾ ಇದ್ದೀವಿ, ಆ ಸೇತುವೆ ಬಿರುಕು ಬಿಟ್ಟಿರೋದನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ನೀವೇನಾದ್ರು ಈ ಕಾರ್ಯಕ್ರಮನ ನೋಡಿದ್ರೆ ದಯಮಾಡಿ ನೀವು ಈ ಸೇತುವೆಯನ್ನು ಒಮ್ಮೆ ವೀಕ್ಷಣೆ ಮಾಡಿ, ಈ ಸೇತುವೆಯನ್ನು ವೀಕ್ಷಣೆ ಮಾಡಿ. ಯಾಕೆ ಅಂತ ಹೇಳಿದ್ರೆ, ನಾಳೆ ನಡೆಯುವಂಥ ಅನಾಹುತದ ಪಾಪಕ್ಕೆ ನೀವು ಗುರಿಯಾಗಬಾರ್ದು. ನಾಳೆ ಯಾವುದಾದ್ರೂ ಸಾವು ನೋವು ಸಂಭವಿಸಿದರೆ ಇಲ್ಲಿಯ ಸಂಸದರಾಗಿ ನಾನು ಏನು ಮಾಡೋಕ್ಕಾಗಲಿಲ್ಲಪ್ಪ, ನಾನು ಏನು ಮಾಡಲಿಲ್ಲ ಅಂತ ಹೇಳಬಾರ್ದು. ನಮ್ಮ ಕರ್ತವ್ಯ, Namma Hassan ಟಿವಿಯ ಕರ್ತವ್ಯ ನಿಮ್ಮನ್ನು ಎಚ್ಚರಿಸೋದು. ಆ ಕೆಲಸವನ್ನು ನಾವು ಮಾಡಿದ್ದೀವಿ. ಹಾಗಾಗಿ ಈಗಲೇ ನೀವು ಆ ಸೇತುವೆಯನ್ನು ಒಮ್ಮೆ ವೀಕ್ಷಿಸಿ ನೋಡಿ. ನಿಮ್ಮ ಹೋಗ್ಬೇಕಾದ್ರೆ ಒಂದು ಮಾತು ಹೇಳ್ತೀನಿ, ನಿಮ್ಮ ಎದೆಯನ್ನು ಗಟ್ಟಿಯಾಗಿ ಅದುಮಿಕೊಂಡು ಇಟ್ಟುಕೊಂಡು ಅಲ್ಲಿ ಹೋಗಿ ನೋಡಿ. ಯಾಕೆಂತ ಹೇಳಿದ್ರೆ ನಿಮ್ಗೆ ಎದೆ ಜಲ್ಲನ್ನುತ್ತೆ. ಇಷ್ಟು ಕಳಪೆ ಕಾಮಗಾರಿನ ಮಾಡೋದಕ್ಕೆ ಸಾಧ್ಯತೆ ಆಗುತ್ತಾ ಅಂತ ಹೇಳ್ತಾರೆ. ಇಡೀ ಸೇತುವೆ ಬಿರುಕು ಬಿಟ್ಟಿದೆ. ಇದಕ್ಕೂ ಹೆಚ್ಚಾಗಿ ಸಕಲೇಶಪುರದ ಶಾಸಕರಾದಂತಹ ಸಿಮೆಂಟ್ ಮಂಜು ಅವರು, ನೀವು ಬಿ ಜೆ ಪಿಯ ಎಮ್ ಎಲ್ ಎ ಆಗಿದ್ದೀರಿ, ಬಿ ಜೆ ಪಿಯಿಂದ ಗೆದ್ದಿದ್ದೀರಿ, ನಿಮಗೂ ಕೇಂದ್ರ ಸರ್ಕಾರಕ್ಕೂ ಬಹಳ ನಿಕಟವಾದ ಸಂಪರ್ಕ ಇದೆ. ಈಗ ನಾನು ಶ್ರೇಯಸ್ ಪಟೇಲ್ ಅವ್ರಿಗೆ ಹೇಳಿದೆ, ಅವರು ವಿರೋಧ ಪಕ್ಷದಲ್ಲಿ ನಿಂತು ಕೂಗಾಡ್ಬೋದು, ಇದು ಕಳಪೆ ಆಗಿದೆ ಕಳಪೆ ಆಗಿದೆ ಅಂದರೆ. ಆದರೆ ಸಿಮೆಂಟ್ ಮಂಜು ಅವರೇ, ನೀವು ಆ ಬಿ ಜೆ ಪಿಯ ಒಳಗಡೆ ಇರುವಂತಹ ಒಬ್ಬರು ಶಾಸಕರು, ನೀವು ನಿತಿನ್ ಗಡ್ಕರಿ ಅವ್ರ ಜೊತೆ ಹೋಗಿ ಕೂತ್ಕೊಂಡು ಮಾತಾಡ್ಬೋದು, ಹೇಳ್ಬೋದು, ನಮ್ಮ ಊರಿನಲ್ಲಿ ಪಕ್ಕದಲ್ಲಿ ಇರುವಂತಹ ಒಂದು ಸೇತುವೆ ಇಷ್ಟು ಕಳಪೆ ಗುಣಮಟ್ಟದಾಗಿದೆ ಅಂತ ನೀವು ಕೇಳ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹೆಚ್ಚು ಜವಾಬ್ದಾರಿ ಇರೋದು ನಿಮ್ಮ ಮೇಲೆ ಸಿಮೆಂಟ್ ಮಂಜು ಅವರೇ, ನಿಮ್ಮ ಮೇಲೆ ಹೆಚ್ಚು ಜವಾಬ್ದಾರಿ ಇರೋದು. ಇಲ್ಲಿ ಏನಾದರೂ ಸಾವು ನೋವುಗಳೇನೋ ಸಂಭವಿಸಿದ್ರೆ ಆ ಪಾಪಕ್ಕೂ ನೀವೇ ಮೊದಲ ಹೊಣೆಗಾರಿಕೆರಾಗ್ತೀರಿ, ಮೊದಲ ವ್ಯಕ್ತಿ ನೀವಾಗ್ತೀರಿ. ನಿಮ್ಮ ಪಕ್ಕದಲ್ಲೇ ಈ ಥರ ಒಂದು ಸಾವಿನ ದಾರಿ ಇತ್ತು, ಅದನ್ನು ನಾನು ಕೇಂದ್ರ ಸರ್ಕಾರಕ್ಕೆ ತೋರಿಸೋದಕ್ಕೆ, ಕೇಂದ್ರ ಸರ್ಕಾರದ ಕಣ್ಣು ತೆರೆಸೋದಕ್ಕೆ ನನಗೆ ಸಾಧ್ಯತೆ ಆಗಲಿಲ್ಲ ಅಂತ ಮುಂದೆ ನೀವು ಕೊರಗಬೇಡಿ. ಈ ಸೇತುವೆ ಇದು ಬಿದ್ದು ಹೋಗೋದ್ರಲ್ಲಿ ಯಾವುದೇ ಅನುಮಾನನೇ ಇಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಬಿದ್ದು ಹೋಗುತ್ತೆ, ಅಷ್ಟು ಕಳಪೆ ಕಾಮಗಾರಿಯಾಗಿದೆ. ನೀವು ಈ ಸ್ಥಳಕ್ಕೆ ಹೋಗಿ ಭೇಟಿ ನೀಡಿ ಸಿಮೆಂಟ್ ಮಂಜು ಅವರೇ, ನಿಮಗೆ ಗೊತ್ತಾಗುತ್ತೆ ಇಂಥ ಒಂದು ಕಳಪೆ ಕಾಮಗಾರಿ ನನ್ನ ಮನೆಯ ಪಕ್ಕದಲ್ಲೇ ಆಗಿದೆಯಲ್ಲಪ್ಪ ಅಂತ ನಿಮಗೂ ಸಿಟ್ಟು ಬರ್ಬೋದು, ನಿಮಗೂ ಒಂಥರ ಮರುಕ ಏರ್ಪಡ್ಬೋದು, ಏನಪ್ಪ ಇನ್ ಇಷ್ಟು ಕೆಟ್ಟದಾಗಿ ಮಾಡ್ತಾರ ಅಂತ. ಈ ಕಳಪೆ ಕಾಮಗಾರಿಗೆ ಕಾರಣ ನಿಮ್ಮ ಬಿ ಜೆ ಪಿ ಸರ್ಕಾರದ ನಿತಿನ್ ಗಡ್ಕರಿಯವರ ಆಪ್ತನಾಗಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಂತಹ ಕಳಪೆ ಕಾಮಗಾರಿ ಆಗಿದೆ. ನಾವು ಪ್ರತಿ ಸಾರಿನೂ ಕೂಡ ಹೇಳ್ತಾ ಇದ್ದೀವಿ, ಹೆದ್ದಾರಿ ಒಳಗಡೆ ಸಂಭ ಸಂಭವಿಸಿರುವಂತಹ ಅನೇಕ ಘಟನೆಗಳನ್ನು ನೇರವಾಗಿ ನಿಮ್ಮ ಕಣ್ಣು ತೆರೆಸೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಏನು ಹಾಸನದಿಂದ ಮಾರನಹಳ್ಳಿಯವರೆಗೆ ನಡೆದಿರುವಂತಹ ರಾಜ್ ಕಮಲ್ ಕಂಪನಿಯ ಸಂಪೂರ್ಣ ಕಾಮಗಾರಿ ಕಳಪೆಯಾಗಿದೆ.
ಗುಣಮಟ್ಟನೇ ಇಲ್ಲ. ಅಲ್ಲಿ ಯಾವುದೇ ರೀತಿಯ ವೈಜ್ಞಾನಿಕವಾದಂತಹ ಕಾಮಗಾರಿ ಅಲ್ಲಿ ನಡೆದಿಲ್ಲ. ಹಾಗಾಗಿ ಸಕಲೇಶಪುರದ ಈ ಬೈಪಾಸ್ನಲ್ಲಿರುವ ಈ ಸೇತುವೆ ಬಿರುಕು ಬಿಡುವಂತಹ ಹಂತಕ್ಕೆ ಹೋಗಿದೆ. ನಾಳೆ ಇದು ಬೀಳುವ ಸಾಧ್ಯತೆ ನೂರಕ್ಕೆ ನೂರು ಸತ್ಯ. ಇಲ್ಲಿ ದೊಡ್ಡ ಸಂಭವ ಅಂದರೆ ಇಲ್ಲಿ ದೊಡ್ಡ ಅನಾಹುತವಾಗುವ ಸಂಪೂರ್ಣ ಸಾಧ್ಯತೆ ಇದೆ. ಹಾಗಾಗಿ ತಾವುಗಳು ಎಂ ಪಿ ಆದಂತಹ ಶ್ರೇಷ್ಠ ಪಟೇಲ್ ಅವರು, ಎಮ್ ಎಲ್ ಎ ಆದಂತಹ ಸಿಮೆಂಟ್ ಮಂಜು ಅವರು ತಾವು ಈ ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಬೇಕು ಅಂತ ನಮ್ಮ ಹಾಸನ ಟಿವಿ ನಿಮಗೆ ಒತ್ತಾಯಪೂರ್ವಕವಾಗಿ ಮನವಿನೂ ಕೂಡ ಮಾಡುತ್ತೆ. ಜೊತೆಗೆ ರಾಜ್ಯ ಹೆದ್ದಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು, ನಿಮ್ಮದು ಕೂಡ ಒಂದು ಜವಾಬ್ದಾರಿ ಇಲ್ಲಿದೆ. ನೀವು ಕೂಡ ರಾಜ್ಯದ ಹೆದ್ದಾರಿಯ ಮಂತ್ರಿಯಾಗಿದ್ದೀರಿ. ತಾವು ಕೂಡ ಇದ್ರ ಬಗ್ಗೆ ಗಮನ ಹರಿಸಿ ಒಮ್ಮೆ ಇಲ್ಲಿಗೆ ಭೇಟಿ ನೀಡಿ. ಇಲ್ಲದಿದ್ದರೆ ಇಲ್ಲಿ ನಡೆಯುವಂತಹ ಎಲ್ಲ ಅನಾಹುತಗಳಿಗೆ ನೀವು ಕೂಡ ಒಬ್ಬರು ಜವಾಬ್ದಾರಿ ಆಗ್ತೀರಿ ಅಂತ ಹೇಳ್ತಾ, ಈ ಸೇತುವೆ ಸದ್ಯದಲ್ಲೇ ಬಿದ್ದು ಹೋಗುತ್ತೆ, ಭಾರಿ ಅನಾಹುತವಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಧಿಕಾರಿಗಳು, ಮುಖ್ಯವಾಗಿ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ವಿಶೇಷವಾದ ಒಂದು ತಂಡವನ್ನು ರಚಿಸಿ ತನಿಖೆ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.